ಗ್ರಾಮೀಣ ಭಾಗದ ರೈತರ ಅನುಕೂಲಕ್ಕಾಗಿ ಗ್ರಾಮೀಣ ಭಾಗದ ಕೆರೆಗಳ ಅಭಿವೃದ್ಧಿಗೆ ಹೆಚ್ಚು ಒತ್ತು ನೀಡಲಾಗಿದೆ ಎಂದು ಎಲ್ಟಿಐ ಮೈಂಡ್ಟ್ರೀ ಸಂಸ್ಥೆಯ ಮುಖ್ಯ ವ್ಯವಸ್ಥಾಪಕ ಪ್ರಣೀಶ್ ರಾವ್ ಹೇಳಿದರು. ನಗರದ ಮಹದೇಶ್ವರ ಫಂಕ್ಷನ್ ಹಾಲ್ನಲ್ಲಿ ನಡೆದ ನ್ಯಾಷನಲ್ ಆಗ್ರೋ ಫೌಂಡೇಶನ್ ಸಂಸ್ಥೆಯ ವತಿಯಿಂದ ಆಯೋಜಿಸಿದ್ದ ತಗಡೂರು ಹಾಗೂ ಕಾರ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕೆರೆಗಳನ್ನು ಅಭಿವೃದ್ಧಿಪಡಿಸಿ ಗ್ರಾಮಸ್ಥರಿಗೆ ಅಭಿವೃದ್ಧಿ ನಾಮಫಲಕ ವಿತರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಕೆಲ ದಿನಗಳ ಹಿಂದೆ ಮಳೆಯಿಲ್ಲದೆ ಕೆರೆಗಳು ಬತ್ತಿ ಹೋಗಿದ್ದು, ಮಳೆಯಾದರೆ ಕೆರೆಯಲ್ಲಿ ನೀರು ನಿಲ್ಲದೆ ಪೋಲಾಗುತ್ತಿದ್ದ ಹಿನ್ನೆಲೆಯಲ್ಲಿ ನಮ್ಮ ಸಂಸ್ಥೆ ರೈತರ ಅನುಕೂಲಕ್ಕಾಗಿ ಸುಮಾರು ಒಂದು ಲಕ್ಷ ರು ವೆಚ್ಚದಲ್ಲಿ ಏಳು ಗ್ರಾಮಗಳ ಕೆರೆಗಳನ್ನು ಅಭಿವೃದ್ಧಿಪಡಿಸಲಾಗಿದೆ. ಇದರ ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ, ರಸ್ತೆ ಅಭಿವೃದ್ಧಿ, ಚೆಕ್ ಡ್ಯಾಂಗಳನ್ನು ನಿರ್ಮಿಸಲಾಗಿದೆ. ಪ್ರತಿ ಗ್ರಾಮಗಳಲ್ಲೂ ಕೆರೆ ಅಭಿವೃದ್ಧಿ, ಶಾಲಾ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಗುತ್ತಿದೆ. ಇದನ್ನು ಪ್ರತಿಯೊಬ್ಬ ರೈತರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಸಿಎಸ್ಆರ್ ವಿಭಾಗದ ವ್ಯವಸ್ಥಾಪಕರಾದ ಲಲಿತಾ, ನ್ಯಾಷನಲ್ ಆಗ್ರೋ ಫೌಂಡೇಶನ್ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ಮುರುಗನ್, ಮಲ್ಕುಂಡಿ ಗಣೇಶ್ ಸೇರಿದಂತೆ ಪ್ರಮುಖರು ಹಾಜರಿದ್ದರು.
ಕ್ಯಾಟಲ್ ಬಂದು ಒನ್ ನೈಂಟಿ ಕ್ಯಾಟಲ್ ಸರ್. ಇದೇ ಥರ ಇದು ಮಾಯನಕಟ್ಟೆ ಕೆರೆ ಸರ್ ಇದು.
ಓಕೆ, ನಿಮಗೆ ಸುಮ್ಮನೆ ತಿಳಿದಿರಲಿ ಅದು. ಇದು ಇನ್ಮೇಲಿಂದ ನೀವು ಅದನ್ನು ಹೆಂಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಾ ಅನ್ನೋದರಲ್ಲಿ is going to be more important than ನಾವು ಮಾಡಿರೋ ಕೆಲಸ. ನೀವು ಇದನ್ನು ಮೇಂಟೈನ್ ಮಾಡದೆ ಹೋದರೆ ನಾವು ಹಾಕಿದ್ದು ಕ್ಯಾಪಿಟಲು, ನೀವು ಹಾಕಿದ್ದು ಶ್ರಮ, ಇವ್ರು ಮಾಡಿದ ಕಷ್ಟ ಎಲ್ಲ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ನೀವು ವಾಪಸ್ಸು ಮೂರು ವರ್ಷದ ಇನ್ನೂ ಜ್ಞಾಪಕ ಇದೆ, ಒಬ್ಬರು ಯಾರೋ ಅವ್ರ ಹೆಸರು ಜ್ಞಾಪಕ ಬರ್ತಾ ಇಲ್ಲ ನನಗೆ, ಅವ್ರು ಹೇಳಿದರು ಹ್ಯಾಂಡ್ ಪಂಪ್ ಇದೆಯಲ್ಲ, ಬೋರ್ವೆಲ್ ಪಂಪು, ಅದನ್ನು ಹೂತು ಹಾಕ್ಬಿಟ್ಟಿದ್ವಿ ನಾವು, ಯಾಕೆಂದರೆ ಅದರಿಂದ ನೀರು ಬರ್ತಾ ಇರಲಿಲ್ಲ ಸುಮಾರು ವರ್ಷಗಳು. ಆ್ಯಂಡ್ ಸಡನ್ಲಿ ಲೇಕ್ಗಳು ಮಾಡಿದ್ಮೇಲೆ ಅದರ ಒಳಗಿನ ತಾನಾಗಿ ತಾನೇ ನೀರು ಬರೋಕ್ಕೆ ಶುರುವಾಯಿತು. ಅವಾಗ ಅದನ್ನು ತಿರ್ಗಾ ಡಿಗ್ ಮಾಡಿ ಹೊಸ ಪಂಪ್ ಹಾಕಿಸಿ ಈಗ ಫಸ್ಟ್ ಕ್ಲಾಸಾಗಿ ನೀರು ಬರ್ತಾ ಇದೆ. ಯಾರದು ನಿಮ್ಮಲ್ಲಿ ಯಾರು ಬಂದಿದ್ದೀರಾ ಅವರು? ಇಲ್ಲಲ್ಲ. ಮೂರು ವರ್ಷದ ಹಿಂದೆ ನಾವು ಈ ಪ್ರಾಜೆಕ್ಟ್ ಕಾನ್ಸೆಪ್ಚುಯಲೈಸ್ ಮಾಡಿದಾಗ ಮೋಸಸ್ ಅಂತ ಒಬ್ಬರು ಇವರು ಹೇಳಿದ್ರು ಅವ್ರ ಹೆಸರು ಅಬ್ರಹಾಂ ಮೋಸಸ್ ಅಂತ. ಅವಾಗ ಅವರಿಗೆ ಈ ಪ್ರಾಜೆಕ್ಟು, ನೀರಿನ ಪ್ರಾಜೆಕ್ಟ್ ಯಾವತ್ತೂ ಅವ್ರು ಮಾಡಿರಲಿಲ್ಲ ಅವ್ರ ಲೈಫಲ್ಲಿ. Is a very experienced person. Community ಡೆವಲಪ್ಮೆಂಟಲ್ಲಿ ಸುಮಾರು ವರ್ಷ ಕೆಲಸ ಮಾಡಿದ್ದಾರೆ ಅವರು. ನಾನು ನ್ಯಾಷನಲ್ ಎಗ್ರೋ ಜೊತೆಗೆ ಅದಕ್ಕೆ ಮುಂಚೆ ಐದು ವರ್ಷದ ಹಿಂದೆ ಕೆಲಸ ಮಾಡಿದ್ದೆ, ಬೇರೆ ಕಂಪ್ನಿಯಲ್ಲಿದ್ದೆ, ಗ್ರೂಪ್ ಕಂಪನಿನಲ್ಲೇನೆ, ಬಟ್ ಬೇರೆ ಮಹಾರಾಷ್ಟ್ರನಲ್ಲಿ, ತಮಿಳ್ನಾಡು ಕೆಲಸ ಮಾಡಿದ್ದೆ. So I knew the importance of this. So Moses ಹೇಳಿದೆ, ನ್ಯಾಷನಲ್ ಅಗ್ರೋ ಫೌಂಡೇಶನ್ ಜೊತೆ ಸೇರಿ ಒಂದು ಇನ್ನೊಂದು ವಾಟರ್ ಪ್ರಾಜೆಕ್ಟ್ ಮಾಡೋಣ, ವಾಟರ್ ಶೆಡ್ ಪ್ರಾಜೆಕ್ಟು ಅಂತ. ಅವಾಗ ಅವ್ರು ಏನಿದು, ಯಾಕಿದು, ಯಾಕೆ ಮಾಡಬೇಕು, ಅದರ ಬಗ್ಗೆ ಜನಕ್ಕೆ ಊಟ ಕೊಡೋಣ, ಜನಕ್ಕೆ ಸ್ಕಿಲ್ ಕೊಡೋಣ, ಬ್ಲಡ್ ಬ್ಲಡ್ ಡ್ರಾ ಮಾಡೋಣ, ಬ್ಲಡ್. ನಮಸ್ಕಾರ. L T I Mindtree foundation ಕಡೆಯಿಂದ ಏಳು ಗ್ರಾಮ ಪಂಚಾಯತದಲ್ಲಿ ನಾವು ವಾಟರ್ ಶೆಡ್ ಪ್ರಾಜೆಕ್ಟ್ ಮಾಡಿದ್ವಿ. ಅದರಿಂದ ಹದಿಮೂರು ಚೆಕ್ ಡ್ಯಾಮು, ಐದು ವಾಟರ್ ಬಾಡೀಸು, ಆಮೇಲೆ ಇದರಿಂದ totally one lakh sixty one thousand one seventy one kilometres water potential ಇದೆ. ಇದರಿಂದ ಸುಮಾರು ಒಂದು ಸಾವಿರ ಫ್ಯಾಮಿಲಿಗೆ ಬೆನಿಫಿಟ್ ಆಗುತ್ತೆ. ಇದು ಬಿಟ್ಟು ನಾವು ರಿವಾಲ್ವಿಂಗ್ ಫಂಡ್ ಇಂಟ್ರಡ್ಯೂಸ್ ಮಾಡಿದ್ವಿ, ಹತ್ತು ಲಕ್ಷ ರೂಪಾಯಿ ಜನಕ್ಕೆ ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಮಾಡೋದಕ್ಕೆ. ಅದು ಈಗ ಇನ್ಕ್ರೀಸ್ ಆಗಿ ಹದಿನಾಲ್ಕೂವರೆ ಲಕ್ಷ ಆಗಿದೆ. ಅದರಿಂದ ಸುಮಾರು ಜನಕ್ಕೆ ಇನ್ಕಮ್ ಇನ್ಕ್ರೀಸ್ ಆಗಿದೆ, ಬೆನಿಫಿಟ್ ಆಗಿದೆ. ಈಗ ಪೂರ್ತಿ ಹಳ್ಳಿ ಗ್ರೀನ್ ಗ್ರೀನ್ ಆಗಿದೆ, ನೀರಿದೆ, ಹಕ್ಕಿ ಪಕ್ಷಿ ಅನಿಮಲ್ಸ್ಗೆ ನೀರು ಸಿಗತ್ತೆ, ದೂರ ಹೋಗಬೇಕಾಗಿಲ್ಲ. ಸ್ಮಾಲ್ ಸ್ಕೇಲ್ ಬಿಸ್ನೆಸ್ ಇನ್ಕ್ರೀಸ್ ಆಗಿದೆ, ಇನ್ಕಮ್ ಇನ್ಕ್ರೀಸ್ ಆಗಿದೆ, ಎಲ್ಲ ತುಂಬ ಖುಷಿಯಾಗಿದ್ದಾರೆ.